ಸ್ನೇಹಿತರೆ, ವಿಶ್ವಾಸದಿಂದ ಇರೋಣ. ಇನ್ನೊಬ್ಬರು ನೀಡೋ ತೊಂದರೆಯಿಂದ ನಾವು ಇನ್ನಷ್ಟು ಬಲಿಷ್ಠರಾಗೋದನ್ನು ಕಲಿಯುತ್ತೇವೆ. ಹಾಗೆ ಇನ್ನೊಬ್ಬರು ದೂರ ಸರಿಯುವುದರಿಂದ ನಾವು ಇನ್ನಷ್ಟು ಸ್ವತಂತ್ರರಾಗಲು ಕಲಿಯುತ್ತೇವೆ. ಯಶಸ್ಸು ಶಾಶ್ವತವೂ ಅಲ್ಲ ಅಥವಾ ಸೋಲು ಅಂತಿಮವೂ ಅಲ್ಲ. ಯಾರ ಪ್ರಯತ್ನ ನಿರಂತರವಾಗಿರುತ್ತದೋ ಅಂಥವರ ಬದುಕೇ ಇತಿಹಾಸ ಸೃಷ್ಟಿಸೋದು. ಸ್ಪರ್ಧೆಯಲ್ಲಿ ಓಡೋ ಕುದುರೆಗಳಿಗೆ ವಾಸ್ತವದಲ್ಲಿ ಗೆಲುವು ಅಂದರೆ ಏನು ಅಂತಾನೇ ಗೊತ್ತಿರೋದಿಲ್ಲ. ಅದರ ಮೇಲೆ ಕೂತ ಮಾಲೀಕ ಕೊಟ್ಟ ಏಟಿನ ಭಯದಿಂದ ಅದು ಓಡುತ್ತಿರುತ್ತದೆ. ಹಾಗೆ ನಮ್ಮ ಜೀವನದಲ್ಲಿ ಏಟು, ತೊಂದರೆ, ನೋವು ಬಂತೆಂದರೆ ನಮ್ಮ ಮಾಲೀಕ ನಮ್ಮನ್ನು ಗೆಲ್ಲಿಸಲು ಯತ್ನಿಸುತ್ತಿದ್ದಾನೆಂದೇ ಅರ್ಥ. ಈ ಬದುಕು ಒಂದು ಸೃಷ್ಟಿಯಲ್ಲ, ಇದು ಉದ್ಭವಿಸುವುದೂ ಇಲ್ಲ. ಪ್ರತಿನಿತ್ಯ ಪ್ರೀತಿ, ನಗು, ತ್ಯಾಗ, ಸಹನೆ, ಕ್ಷಮೆ ಹಾಗೂ ಪ್ರಕೃತಿಯ ಅನುಗ್ರಹದಿಂದ ಕಟ್ಟಬಹುದಾದ ಒಂದು ಸುಂದರ ಸೌಧ ನಮ್ಮ ಬದುಕು. ದಾರ ಉದ್ದ ಇದೆ ಎಂದ ಮಾತ್ರಕ್ಕೆ ಗಾಳಿಪಟ ಎತ್ತರಕ್ಕೆ ಹಾರೋದಿಲ್ಲ, ಹಾರಿಸುವ ಸೂತ್ರ ಗೊತ್ತಿರಬೇಕಾಗುತ್ತದೆ. ಹಾಗೆ ಸಂಪತ್ತು ಹೆಚ್ಚು ಇದೆ ಎಂದ ಮಾತ್ರಕ್ಕೆ ಜೀವನ ಸಫಲತೆ ಹೊಂದುವುದಿಲ್ಲ, ಜೀವಿಸುವ ಸೂತ್ರ ತಿಳಿಯಬೇಕಾಗಿರುತ್ತದೆ. ಸಹನೆ ನಿನ್ನದಾದರೆ ಸಕಲವೂ ನಿನ್ನದು, ವಿನಯ ನಿನ್ನದಾದರೆ ವಿಜಯವೂ ನಿನ್ನದು. ಶರೀರ ಯಾವತ್ತೂ ಪೂರ್ಣ ಶುದ್ಧಿಯಿಂದ ಇರಲು ಸಾಧ್ಯವಿಲ್ಲ. ಆದರೂ ನಾವೆಲ್ಲ ಶರೀರ ಶುದ್ಧಿಗೆ ಸದಾ ಯತ್ನಿಸುತ್ತಲೇ ಇರುತ್ತೇವೆ. ಆದರೆ ಮನಸ್ಸು ಸಂಪೂರ್ಣ ಶುದ್ಧಿಯಿಂದ ಇರಲು ಸಾಧ್ಯವಿದೆ. ದುರಾದೃಷ್ಟ ಎಂದರೆ ನಾವ್ಯಾರೂ ಮನಃಶುದ್ಧಿಯನ್ನು ಮಾಡಲು ಪೂರ್ಣ ಯತ್ನಿಸುವುದೇ ಇಲ್ಲ. ಸಹಜವಾಗಿ ಮನುಷ್ಯ ಭಾವ, ಅಭಾವ ಹಾಗೂ ಪ್ರಭಾವದೊಂದಿಗೆ ಬದುಕುತ್ತಿರುತ್ತಾನೆ. ವ್ಯಕ್ತಿಯೊಬ್ಬ ಭಾವದಿಂದ ಬಂದರೆ ಪ್ರೇಮದಿಂದ ನೋಡೋಣ, ಅಭಾವದಿಂದ ಬಂದರೆ ಸಹಾಯ ನೀಡೋಣ, ಇನ್ನು ಪ್ರಭಾವದಿಂದ ಬಂದರೆ ಪ್ರಸನ್ನರಾಗಿ ಭಗವಂತ ಇಷ್ಟು ಕ್ಷಮತೆಯನ್ನು ನನಗೆ ನೀಡಿದ್ದಾನೆಂದು ವಿನಮ್ರರಾಗೋಣ. ಅಕ್ಕಿಯನ್ನು ನೀರಿನಲ್ಲಿ ಹಾಕಿ ಬೆಂಕಿಯಲ್ಲಿ ಕುದಿಸಿದಾಗ ಮಾತ್ರ ಅದು ಮೃದುವಾಗಿ ಮಾಧುರ್ಯ ಪಡೆದು ಅನ್ನ ಆಗುತ್ತದೆ. ಅಂದರೆ ಕಷ್ಟದ ಹೊರತು ಮೃದುತ್ವ ಬರೋದಿಲ್ಲ, ನೋವಿನ ಹೊರತು ಮಾಧುರ್ಯ ಲಭಿಸೋದಿಲ್ಲ. ಕೊಡೆ ಮಳೆಯನ್ನು ನಿಲ್ಲಿಸೋದಿಲ್ಲ, ಆದರೆ ಮಳೆಯಲ್ಲಿ ನಡೆಯೋದಕ್ಕೆ ಪ್ರೇರಣೆಯನ್ನು ನೀಡುತ್ತದೆ. ಹಾಗೆ ಆತ್ಮವಿಶ್ವಾಸ ಗೆಲುವನ್ನು ತಂದೇ ತರುತ್ತದೆ ಅಂತಲ್ಲ, ಬದುಕಿನ ಸಂಘರ್ಷದಲ್ಲಿ ನಡೆಯಲು ಪ್ರೇರಣೆಯನ್ನು ನೀಡುತ್ತದೆ. ಪರಮಾತ್ಮ ಹೇಳುತ್ತಾನೆ, ದುಃಖಿಸಬೇಡ, ನಾನು ನಿನ್ನೊಂದಿಗಿದ್ದೇನೆ, ಎದುರಿಗಲ್ಲ, ಆಸುಪಾಸಿನಲ್ಲಿರುವೆ. ರೆಪ್ಪೆ ಮುಚ್ಚು, ಹೃದಯದಿಂದ ಒಮ್ಮೆ ಸ್ಮರಿಸು, ನಾನು ಇನ್ನಾರೂ ಅಲ್ಲ, ನಿನ್ನ ವಿಶ್ವಾಸ.
ಸ್ನೇಹಿತರೆ, ಹೌದು, ವಿಶ್ವಾಸದಿಂದಿರೋಣ. ಇದು ಮೂರನೆಯ ಓಂಕಾರ. ನಿಮಗೊಂದು ನಮಸ್ಕಾರ. ನಾನು OMGANESH Uppunda.